ವಿದ್ಯಾರ್ಥಿಗಳ 8ನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು ದಕ್ಷಿಣ ಭಾರತದ ರಾಜವಂಶಗಳು, ಅದರಲ್ಲಿ ಶಾತವಾಹನರು, ಗಂಗರು, ಕದಂಬರು ಪಾಠದ ಪ್ರಶ್ನೆ ಉತ್ತರಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಹೆಡ್ಡಿಂಗು, ಕೆಳಕಂಡ ವಾಕ್ಯಗಳನ್ನು ಪೂರ್ಣಗೊಳಿಸಿ ಅಂತ. ಸಿಮುಕನು ಡ್ಯಾಶನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದನು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಶ್ರೀಕಾಕುಲಂ ಅಂತೇಳಿ. ಇನ್ನು ಎರಡನೇ ಪ್ರಶ್ನೆ, ಹಾಲನು ಬರೆದ ಗ್ರಂಥ ಡ್ಯಾಶ್ ಅಂತ, ಗಾಥಾ ಸಪ್ತಶತಿ ಅನ್ನೋದಾಗಿದೆ. ಇನ್ನು ಕನ್ನಡದಲ್ಲಿ ದೊರೆತಂಥ ಮೊದಲ ಶಾಸನ ಹಲ್ಮಿಡಿ ಶಾಸನ ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಕದಂಬರ ರಾಜಧಾನಿ ಬನವಾಸಿಯು ಈಗಿನ ಡ್ಯಾಶ್ ಜಿಲ್ಲೆಯಲ್ಲಿದೆ ಅಂತ. ಉತ್ತರ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ ಅಂತ. ಇನ್ನು ಐದನೇ ಪ್ರಶ್ನೆ, ಗಂಗರ ಪ್ರಮುಖ ರಾಜ ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ದುರ್ವಿನೀತ ಅನ್ನೋದಾಗಿದೆ. ಇನ್ನು ಆರನೇ ಪ್ರಶ್ನೆ, ಚಾವುಂಡರಾಯನು ರಚಿಸಿದ ಗ್ರಂಥ ಡ್ಯಾಶ್ ಅಂತ, ಚಾವುಂಡರಾಯ ಪುರಾಣ ಅನ್ನೋದಾಗಿದೆ. ಇನ್ನು ಎರಡನೇ ಹೆಡ್ಡಿಂಗು, ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ. ಒಂದನೇದು, ಶಾತವಾಹನರ ಕೊನೆಯ ಅರಸ ಯಾರು ಅಂತ, ಈ ಸಂತತಿ ಹೇಗೆ ಕ್ಷೀಣಿಸಿತು ಅಂತ. ಉತ್ತರ ಯಜ್ಞಶ್ರೀ ಶಾತಕರ್ಣಿ ಶಾತವಾಹನರ ಕೊನೆಯ ಅರಸ. ಇವನ ಕಾಲದಲ್ಲಿ ಶಕ ಇವರ ನಿರಂತರ ದಾಳಿಯಿಂದಾಗಿ ಸಾಮ್ರಾಜ್ಯ ಪತನಗೊಳ್ತು ಅಂತ. ಇನ್ನು ಶಾತವಾಹನರ ಕಲೆಯ ಬಗ್ಗೆ ಬರೀರಿ ಅಂತ. ಉತ್ತರ, ಇವರ ಕಾಲದಲ್ಲಿ ಅಜಂತ ಮತ್ತು ಅಮರಾವತಿಯ ಚಿತ್ರಕಲೆಗಳು ರಚನೆಗೊಂಡವು. ದೇವಾಲಯಗಳು, ವಿಹಾರ ಮತ್ತು ಚೈತ್ಯಾಲಯಗಳನ್ನು ಕಟ್ಟಲಾಯಿತು. ಕಾರ್ಲೆಯಲ್ಲಿ ಚೈತ್ಯಾಲಯವನ್ನು ಬನವಾಸಿಯ ಒಬ್ಬ ಶ್ರೀಮಂತ ವರ್ತಕನಾದಂಥ ಭೂತಪಾಲ ನಿರ್ಮಿಸಿದ ಅಂತ. ಇನ್ನು ಮೂರನೇದು, ಗಂಗರ ಸಮಾಜವು ಯಾವ ಮೌಲ್ಯಗಳಿಂದ ಪ್ರಭಾವಿತವಾಗಿತ್ತು ಅಂತ. ಉತ್ತರ, ಗಂಗರ ಕಾಲದ ಸಮಾಜ ಹಲವು ಜಾತಿ ಪಂಗಡಗಳಾಗಿ ವಿಭಜಿತವಾಗಿದ್ದರೂ ಪರಸ್ಪರ ಅವಲಂಬಿಗಳು ಆಗಿದ್ದರು. ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಪದ್ಧತಿ ಸಾಮಾನ್ಯವಾಗಿತ್ತು. ಸಮಾಜದಲ್ಲಿ ಸತ್ಯಶೀಲತೆ, ಸ್ವಾಮಿನಿಷ್ಠೆ, ಶೌರ್ಯ ಮತ್ತು ತಾಳ್ಮೆ ಎಂಬ ಸಾಮಾಜಿಕ ಮೌಲ್ಯಗಳು ಪ್ರಭಾವಿಯಾಗಿದ್ದವು. ಗಂಗರ ಕಾಲದ ನಾಲ್ಕು ಗ್ರಂಥಗಳನ್ನು ಹೆಸರಿಸಿ ಅಂತ. ಉತ್ತರ, ಗಂಗರ ಕಾಲದ ನಾಲ್ಕು ಪ್ರಮುಖ ಗ್ರಂಥಗಳು ಅಂತಂದರೆ ದುರ್ವಿನೀತನ ಶಬ್ದಾವತಾರ, ಶ್ರೀಪುರುಷನ ಗಜಶಾಸ್ತ್ರ, ಎರಡನೇ ಶಿವಮಾಧವನ ಗಜಾಷ್ಟಕ ಮತ್ತು ಚಾವುಂಡರಾಯನ ಚಾವುಂಡರಾಯ ಪುರಾಣ ಅನ್ನುವಾಗಿದ್ದವು.